JDSಗೆ. ಇಂಥ ಪರಿಸ್ಥಿತಿನಲ್ಲಿ ದೊಡ್ಡ ರ್ಯಾಲಿ 31ನೇ ತಾರೀಕು ಮಾಡ್ತೀನಿ ಅಂತ ಹೇಳಿದ್ದಾರೆ. ಸಂತೋಷ, ಮಾಡ್ಬೋದು, ರ್ಯಾಲಿ ಮಾಡೋದಕ್ಕೇನು ಕಷ್ಟ ಅಲ್ಲ. ರ್ಯಾಲಿ ಬಂದವರೆಲ್ಲರೂ ಇವ್ರಿಗೆ ಓಟ್ ಕೊಟ್ಟಿದ್ರೆ ಇಷ್ಟೊತ್ತಿಗೆ ಮತ್ತೆ ಸರ್ಕಾರ ಕಾಂಗ್ರೆಸ್ಸಿಂದ ಸರ್ಕಾರ ಆಗೋಗ್ತಿತ್ತು ಕರ್ನಾಟಕ ರಾಜ್ಯದಲ್ಲಿ. ಜನ ಕರ್ಕೊಂಬರೋದು ಸುಲಭ. ಸಾಮಾಜಿಕ ನ್ಯಾಯ ಅಂತ ಹೇಳ್ತಾ ಬಂದರು. ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು, ಅವರೇ ಇವ್ರನ್ನ ಸೋಲಿಸಿದ್ದು. ನೀವೇನೂ ಮಾಡಲಿಲ್ಲ, ಬರೀ ಘೋಷಣೆಯಲ್ಲಿದ್ದೀರಿ ಅಂತ. ಯಾರ್ಯಾರು ಕಾಂಗ್ರೆಸ್ಸಿನಲ್ಲಿ ವಿರುದ್ಧವಾಗಿ ಕೆಲಸ ಮಾಡ್ತಾರೋ ಅವ್ರ ಬಗ್ಗೆ ನಾವು ಕ್ರಮ ತಗೋತೀವಿ, ಶಿಸ್ತು ಕ್ರಮ ತಗೋತೀವಿ. ಈ ಮಾತನ್ನ ದಿನೇಶ್ ಗುಂಡೂರಾವ್, ಸಿದ್ದರಾಮಯ್ಯನವರು ಮೇಲೆ ಮೇಲೆ ಹೇಳ್ತಾರೆ. ಅವ್ರ ಪಕ್ಷದ ಶಾಸಕರು ಅನೇಕರು ದಿನ ದಿನ ಹೇಳಿಕೆ ಕೊಡ್ತಾರೆ ಕಾಂಗ್ರೆಸ್ಸಿನ ವಿರುದ್ಧವಾಗಿ. ಯಾರ ಬಗ್ಗೆ ಕ್ರಮ ತಗೊಂಡಿದ್ದೀರಿ? ಯಾರನ್ನ ಪಾರ್ಟಿಯಿಂದ ಹೊರಗಾಕಿದ್ದೀರಿ? ದಿನೇಶ್ ಗುಂಡೂರಾವ್, ಸಿದ್ದರಾಮಯ್ಯನವರು ಪೇಪರ್ ಹುಲಿಗಳಾಗಿದ್ದಾರೆ, ಶಿಸ್ತು ಕ್ರಮ ತಗೋತೇವೆ. ಅವ್ರ ಪಕ್ಷದ ಕಾರ್ಯಕರ್ತರೇ ನಿಮ್ಮ ಮಾತು ಕೇಳಲ್ಲ, ಜನ ಕೇಳ್ತಾರೆ ನಿಮ್ಮ ಮಾತು. ಹೀಗಾಗಿ ಇಡೀ ದೇಶದಲ್ಲಿ ಅಷ್ಟೇ ಇಡೀ ಪ್ರಪಂಚದಲ್ಲಿ ನರೇಂದ್ರ ಮೋದಿಯನ್ನ ಮೆಚ್ಚಿರಂತ ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದ ಕೂಡ ಪೂರ್ಣ ಮೆಚ್ಚಿದ್ದಾರೆ. ಮೋದಿ ನೇತೃತ್ವದಲ್ಲಿ ರಾಜ್ಯದಲ್ಲಿ ಕನಿಷ್ಠ 20ರಿಂದ 25 ಸ್ಥಾನವನ್ನು ಪಡೆದು ಕಾಂಗ್ರೆಸ್ ಮತ್ತು JDS ಅನ್ನು ಧೂಳಿಪಟ ನಾವು ಇಲ್ಲಿ ಮಾಡ್ತೇವೆ, ಈ ವಿಶ್ವಾಸ ನನಗಿದೆ. ಇನ್ನು ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೆ ಕೇಳಿದೆ ನಾನು, ಮಧು ಬಂಗಾರಪ್ಪನವರು ಮನವಿ ಮಾಡಿ DK Shivakumar ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ ಅಂತ. ಎಂಥ ಪರಿಸ್ಥಿತಿ, ಕಾಂಗ್ರೆಸ್ JDSಗಿಂತ ಸ್ಥಿತಿ ಬರಬಾರ್ದಿತ್ತು. ನಾವು ಹೆಂಗಿದ್ರು ಸೋತೋಗ್ತೀವಿ, ನಮ್ಮನ್ನು ಉಳಿಸಿ ಅಂತ ಕರ್ಕೊಂಡ್ಬರ್ತೀಯಾರೆ ಅಂತ ಕೇಳಿದೆ ನಾನು. ಭಾರತೀಯ ಜನತಾ ಪಾರ್ಟಿ ಕೂಡ 28 ಕ್ಷೇತ್ರದಲ್ಲಿ ಉಸ್ತುವಾರಿ ಪ್ರಭಾರಿಗಳನ್ನ ನೇಮಕ ಮಾಡಿದ್ವಿ, ಸಂಘಟನೆ ಚುನಾವಣೆ ನೋಡ್ಕೊಳ್ಳಿ ಅಂತ. ಇವ್ರು ಬೆಗ್ ಮಾಡಿ ಕರ್ಕೊಂಬರೋಂಥ ಪರಿಸ್ಥಿತಿ ಅಲ್ಲ ನಮ್ಮದು. ಬರ್ಲಿ ಪಾಪ DK Shivakumar, trouble shooter ಅಂತೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಇದೇ ಟ್ರಬಲ್ ಶೂಟರ್ ಕಾಂಗ್ರೆಸ್ನಲ್ಲಿ ಇದ್ರು ತಾನೆ, ಇವ್ರು ಕಾಂಗ್ರೆಸ್ ಮಂತ್ರಿ ಕೂಡ ಆಗಿದ್ರು ತಾನೆ. ಕಾಂಗ್ರೆಸ್ ಸರ್ಕಾರ ಯಾಕೆ ಈ ಟ್ರಬಲ್ ಶೂಟರ್ ಉಳಿಸ್ಕೊಡ್ಲಿಲ್ಲ? ಇದ್ದಂಥ ಸರ್ಕಾರವನ್ನ ಉಳಿಸ್ಕೊಳಕ್ಕಾಗ್ದೇನೆ 120ರಿಂದ ಬರೀ 78ಕ್ಕೆ DK Shivakumar ನೇತೃತ್ವದಲ್ಲಿ ಇದ್ದು ಸೋತಂತ ವ್ಯಕ್ತಿ ಬಗ್ಗೆ ನಾನು ವಿವರಕ್ಕೆ ಹೋಗಲ್ಲ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ನಾವು ಖಂಡಿತ ನಮ್ಮ ಅಭ್ಯರ್ಥಿಯನ್ನು ಅತಿ ಹೆಚ್ಚು ಅಂತರದಿಂದ ಗೆಲ್ಲಿಸ್ಕೋತೇವೆ, ಈ ವಿಶ್ವಾಸ ಕೂಡ ನನಗಿದೆ. ನಾನು ಹೇಳ್ತೀನಲ್ಲ, ಬಳ್ಳಾರಿಲಿ ಉಗ್ರಪ್ಪ ಗೆದ್ಕೊಂಡ್ರು ನಾನು ಅದಕ್ಕೆ ಹೇಳ್ತೀನಿ, ರಾಜ್ಯದಲ್ಲಿ ಯಾಕೆ ಗೆಲ್ಸ್ಕೊಂಡಿಲ್ಲ ಅಂತ ಕೇಳಿದೆ. ಅದಕ್ಕೆ ನಾನು ಬಳ್ಳಾರಿ ಉಪ್ಪರಿಗೆ ಹೋಗಿ DK Shivakumar ಹೋಗಿದ್ದಕ್ಕೇನೆ ಉಗ್ರಪ್ಪ ಗೆದ್ರಾಗಾರೆ, ಇಲ್ಲಾಂದ್ರೆ ಇಲ್ವಾ? ಈಗ ಹೋಗಲ್ಲ ಹಾಗಾದ್ರೆ ಬಳ್ಳಾರಿಗೆ ಹೋಗ್ಲಿ, ಈ ಸರಿ ಗೆದ್ದು ಬರಲಿ. ನಾನು ಅದಕ್ಕೋಸ್ಕರ ಹೇಳಿದೆ, ಬಳ್ಳಾರಿ ಸೇರಿ ಎಲ್ಲೂ ಕೂಡ ಯಾವುದೇ ವ್ಯಕ್ತಿ ಮೇಲೆ ಚುನಾವಣೆ ಗೆಲ್ತೀವಿ ಅನ್ನೋಂಥ ಅಹಂಕಾರ ಒಂದು ಕಾಲದಲ್ಲಿ ಇಂದಿರಾ ಗಾಂಧಿ ಹೆಸರಲ್ಲಿ ಮಾಡ್ತಾ ಇದ್ರು, ಅದು ಹೋಯ್ತು ಕಾಂಗ್ರೆಸ್ನಿಗೆ. ಯಾವುದೇ ವ್ಯಕ್ತಿ ಹೆಸರಿನಲ್ಲಿ ಇವತ್ತು ಕಾಂಗ್ರೆಸ್ನಲ್ಲಿ ಲೋಕಸಭೆ ಚುನಾವಣೆ, ವಿಧಾನಸಭೆ ಚುನಾವಣೆ ಗೆಲ್ಲಂಥ ಪರಿಸ್ಥಿತಿ ಇವತ್ತಿಲ್ಲ.